Audio Jungle. Audio Jungle.
ಆಮೇಲೆ ನೋಡುತ್ತಾರೆ ಬಿಡ್ರಿ ಅವ್ನು.
ಕಿತ್ತೂರಿನ ತಹಸೀಲ್ದಾರ್ ಅವರು ಇರ್ತಾರೆ. ಇಲ್ಲಿನ ಕಿತ್ತೂರಿಗೆ ಸಂಬಂಧಪಟ್ಟಂತೆ ಮತದಾರರ ಮಾಹಿತಿ ಹೀಗಿರ್ತದೆ.
ಏಜೆಂಟ್ ಅದಾವೇನ್ರಿ? ಈಗ ಇಡಕ್ಕೆ ಹೋಗ್ಬೇಡ್ರಿ ನೀವು.
ಟೋಟಲ್ ಮತದಾರರ ಸಂಖ್ಯೆ 1,98,966 ನಿನ್ನೆಗೆ. ಇನ್ನೂ 7 ದಿನ ಟೈಮ್ ಇದೆ. ಅದನ್ನ ನಾವು ಪ್ರಚಾರ ಮಾಡ್ತಾ ಇದೀವಿ. ತಾವು ಕೂಡ ತಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಬೇಕು. 7 ದಿವಸದವರೆಗೂ ಈಗಲೂ ಕೂಡ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ವೋಟರ್ಸ್ ಚೇಂಜ್ ಏನಾದರೂ ಇದ್ರೆ, ಅಡ್ರೆಸ್ ಚೇಂಜ್ ಏನಾದರೂ ಇದ್ರೆ, ಹೊಸ ವೋಟರ್ಸ್ ಏನಾದರೂ ನೋಂದಣಿ ಮಾಡಿಸ್ಕೊಳ್ಳೋದಕ್ಕಿದ್ರೆ ಇನ್ನೂ 7 ದಿವಸದವರೆಗೂ ಟೈಮ್ ಇರುತ್ತೆ. ಇವತ್ತಿನಿಂದ 7 ದಿವಸದವರೆಗೂ ಟೈಮ್ ಇರುತ್ತೆ. ಇವತ್ತಿನ ಮಾಹಿತಿ ಪ್ರಕಾರ 1,98,966 ಜನ ಮತದಾರರಿರ್ತಾರೆ. ಅದರಲ್ಲಿ ಗಂಡು ಮತದಾರರ ಸಂಖ್ಯೆ ಗಂಡಸರದು 1,00,009, ಹೆಣ್ಣು ಮತದಾರರ ಸಂಖ್ಯೆ 98,953, 98,953. ಇತರೆ 4 ಮಂದಿ ಇದ್ದಾರೆ. ಈ ಬಾರಿ ಕಳೆದ ಬಾರಿ ಹೋಲಿಸಿದ್ರೆ 18 ಇಯರ್ಸ್ ಪ್ಲಸ್ ಇದ್ದ ವಯೋವೃದ್ಧರಿಗೆ ಒಂದು ಅವಕಾಶ ಮಾಡಿಕೊಡಲಾಗಿತ್ತು. ಫಾರ್ಮ್ 12D ಅಂತ ಏನ್ ಕರಿತೀವಿ, ಫಾರ್ಮ್ 12D, ಅದನ್ನ ಮನೆ ಮನೆಗೂ ಹೋಗಿ ಯಾರ್ಯಾರು 80 ವರ್ಷದ ಮೇಲ್ಪಟ್ಟವರು ಇದ್ರು ಅವರಿಗೆ ಕೊಟ್ಟು, ಅವರು ಇಲ್ಲ ನಾನು ಪೋಸ್ಟಲ್ ಬ್ಯಾಲೆಟ್ ಅಲ್ಲೇ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರು ಅಲ್ಲಿಂದಲೇ ಮತದಾನ ಮಾಡುವಂತ ಒಂದು ಅವಕಾಶ ಇತ್ತು. ಅವರು ಬೂತ್ವರೆಗೂ ಬರ್ಲಿಕ್ಕೆ ಆಗದೆ ಇರೋಂಥ ಪಕ್ಷದಲ್ಲಿ ಈ ಸರ್ತಿ ಅದನ್ನ ECIನವರು ಒಂದು ಸ್ಮಾಲ್ ಕರೆಕ್ಷನ್ ಮಾಡಿದ್ದಾರೆ. ಅಂದ್ರೆ 85 ವರ್ಷದ ಮೇಲ್ಪಟ್ಟು ಅಂತ ಹೊಸದಾಗಿ ಮಾಡಿದ್ದಾರೆ. ಈ ಸರ್ತಿ ಚೇಂಜ್ ಇರೋದು ಇದು. ಸೊ 85 ವರ್ಷಗಳನ್ನ ಮೀರಿರುವಂತಹ ಮತದಾರರ ಸಂಖ್ಯೆ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, ಕಿತ್ತೂರು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 1,539 ಮಂದಿ ಇದ್ದಾರೆ. ಈಗಾಗಲೇ ನಿನ್ನೆ ಬೆಳಗ್ಗೆಯಿಂದಲೇ ನಮ್ಮ ಎಲ್ಲ BLOಸ್, ಎಲ್ಲ BS, ಎಲ್ಲ ಬೂತ್ ಲೆವೆಲ್ ಆಫೀಸ್ ಗ್ರೂಪ್ಸ್ ಏನಿದೆ ಅವ್ರ ಅಷ್ಟು ಜನನ ಆಕ್ಟಿವೇಟ್ ಮಾಡಿ ಫಾರ್ಮ್ 12D ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದು ವಾರದೊಳಗಡೆ ಅದನ್ನು ವಾಪಸ್ ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಫಾರ್ಮ್ 12D ಏನ್ ಹೇಳುತ್ತೆ, it gives you an option. ಒಬ್ಬ ವಯೋವೃದ್ಧ 85 ವರ್ಷ ದಾಟಿರುವಂತಹ ವ್ಯಕ್ತಿಗೆ ಒಂದು ಆಪ್ಷನ್ ಕೊಡುತ್ತೆ. ಆತ ಬೂತ್ ಲೆವೆಲ್ಗೆ ಬೂತ್ ಇಲ್ಲ ನಾನು ಬೂತ್ಗೆ ಬಂದು ವೋಟ್ ಮಾಡ್ತೀನಿ ಮತದಾನದ ದಿನ ಅಂತಾನೂ ಹೇಳ್ಬೋದು. ಅಥವಾ ಇಲ್ಲ ನಾನು ಬೂತ್ಗೆ ಬರ್ಲಿಕ್ಕೆ ಆಗೋದಿಲ್ಲ, ನನ್ನ ಅವ್ರ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದು ನಾನು ಇಲ್ಲೇ ಮತದಾನ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗಲ್ಲೇ ಮತದಾನ ಮಾಡುವಂಥ ವ್ಯವಸ್ಥೆ ಕೂಡ ಮಾಡ್ತೀವಿ. ಮನೆಯಿಂದಲೇ ನಾವು ಅವ್ರ ಮತಗಳನ್ನ ಕ್ಯಾಪ್ಚರ್ ಮಾಡ್ತೀವಿ.
ಅಲ್ಲಿ ಹೆಂಗೆ ಸರ್, ಅಲ್ಲಿ ಅವ್ರಿಗೆ?
ಸೊ 1,539 ಜನ ಇದ್ದಾರೆ. ಕಿತ್ತೂರಿನಲ್ಲಿ PWD ಮತದಾರರ ಸಂಖ್ಯೆ 4,226 ಜನ ಇದೆ. ಸರ್ವಿಸ್ ವೋಟರ್ಸ್ 1,565. ಆಮೇಲೆ ಪ್ರಪ್ರಥಮ ಬಾರಿಗೆ ಈಗ ಮೊದಲನೇ ಬಾರಿಗೆ ವೋಟ್ ಮಾಡ್ತಾ ಇರುವಂತಹ ಕಿತ್ತೂರಿನ ಯುವ ಮತದಾರರ ಸಂಖ್ಯೆ 5,186 ಮಂದಿ ಇದ್ದಾರೆ.
ಟೋಟಲ್ ಮತಗಟ್ಟೆಗಳ ಸಂಖ್ಯೆ ಮಾಹಿತಿ ಈ ರೀತಿ ಇದೆ. ಕಿತ್ತೂರಿನಲ್ಲಿ ಒಟ್ಟು ಮತಗಟ್ಟೆಗಳ ಸಂಖ್ಯೆ 230. ಈ 230ರಲ್ಲಿ 206 ಗ್ರಾಮೀಣ ಭಾಗದಲ್ಲಿದೆ, 24 ಸಿಟಿ ಲಿಮಿಟ್ಸ್ ಅಲ್ಲಿ ಬರ್ತದೆ.
206 ಗ್ರಾಮೀಣ.
ಗ್ರಾಮೀಣ ಭಾಗ ಬರ್ತದೆ. 24 Kittur city, Kittur MK Hubli city limits ಬರ್ತದೆ. ಆಯ್ತಾ? 230 ಪೋಲಿಂಗ್ ಸ್ಟೇಷನ್ಸ್. ಅದರಲ್ಲಿ ಸಿಂಗಲ್ ಪೋಲಿಂಗ್ ಸ್ಟೇಷನ್ಸ್ ಇರುವಂಥದ್ದು 69 ಇದೆ. ಅಂದರೆ ಒಂದು ಬಿಲ್ಡಿಂಗ್ ಅಲ್ಲಿ ಒಂದೇ ಪೋಲಿಂಗ್ ಸ್ಟೇಷನ್, ಆ ಥರದ್ದು 69 ಇದ್ದಾವೆ. ಒಂದೇ ಬಿಲ್ಡಿಂಗ್ ಅಲ್ಲಿ ಎರಡು ಮತಗಟ್ಟೆಗಳಿರೋ ಸಂಖ್ಯೆ 48. ಒಂದು ಬಿಲ್ಡಿಂಗ್ ಅಲ್ಲಿ ಮೂರು ಮತಗಟ್ಟೆಗಳಿರುವಂಥದ್ದು ಸಂಖ್ಯೆ 19. ನಾಲ್ಕು ಮತಗಟ್ಟೆ ಇರುವಂಥದ್ದು ಎರಡು ಸಂಖ್ಯೆ ಇದೆ. ಸ್ಪೇಸ್ ಕನ್ಸ್ಟ್ರೈಂಟ್ ಇರೋದ್ರಿಂದ ಆ ಹಳ್ಳಿ ಭಾಗದಲ್ಲಿ ಯಾವುದೂ ಬಿಲ್ಡಿಂಗು ಕಾಂಕ್ರೀಟ್ ಬಿಲ್ಡಿಂಗ್ ಇಲ್ಲ, EVMs ಇಡಲಿಕ್ಕೆ ಸೇಫ್ ಇರುವಂಥ ಜಾಗ ಇಲ್ಲದಿರುವಂಥ ಸ್ಥಳಗಳು ಎರಡು ಗುರುತಿಸಿದ್ದೀವಿ. ಅಲ್ಲಿ ಒಂದೇ ಬಿಲ್ಡಿಂಗ್ ಅಲ್ಲಿ ನಾವು ನಾಲ್ಕು ಮತಗಟ್ಟೆ ಇಟ್ಟಿದ್ದೀವಿ. ಆ ಥರದ್ದು ಎರಡು ಬಿಲ್ಡಿಂಗ್, ಎರಡು ಊರು.
ಯಾವ ಸರ್?
ಹೇಳ್ತೀನಿ, ಅದರ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಇದು ಒಂದು ಪೂರ್ತಿ ಡಿಪೋ, ಎಲ್ರಿಗೂ ಒಂದೊಂದು ಕಾಪಿ ಕೊಡಿ.
ಹಾಂ, ಕೊಟ್ಬಿಟ್ಲ ಸರ್ ಕಾಪಿ.
ಆಮೇಲೆ ಈ ಬಾರಿ ಅತಿ ಸೂಕ್ಷ್ಮ ಮತಗಟ್ಟೆ ಅಂತ ಹೇಳಿ ಐದು ಮತಗಟ್ಟೆಗಳನ್ನ ಗುರುತಿಸಲಾಗಿದೆ. 43.
ಸೂಕ್ಷ್ಮ ಐದು ರೀ.
43, ಮತಗಟ್ಟೆ ಸಂಖ್ಯೆ 43, 73, 125, 174, 195. 43ನೇದು ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆ, ನೇಸರ್ಗಿ. 73ನೇದು ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ, ತಿಗಡಿ. 125 ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಸರ್ಕಾರಿ ಆಸ್ಪತ್ರೆ ಹತ್ತಿರ, MK Hubballi. 174 Kannada ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಎಡಭಾಗ, ಕೋದನಾಪುರ.
ಕೋದಾಪುರ.
ಕೋದನ್ಪುರ. 195 ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಮಲ್ಲಾಪುರ.
ಸೂಕ್ಷ್ಮ ಮತಗಟ್ಟೆ.
ಆಮೇಲೆ ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡೋ ಸಲುವಾಗಿ ನಾವೇನ್ ಮಾಡಿದ್ವಿ, ಮೂರು ಕಡೆ, ಮೂರು ಹೈವೇಗೆ ನಾವು ಚೆಕ್ ಪೋಸ್ಟ್ಗಳನ್ನ ಇಟ್ಟಿದ್ದೀವಿ. ಅದೇ ಚೆಕ್ ಪೋಸ್ಟ್ಗಳಲ್ಲಿ ನಮ್ಮ SST team ಕೂಡ ಆಕ್ಟಿವೇಶನ್ ಇರ್ತದೆ. ಒಂದೊಂದು ಟೀಮ್ನಲ್ಲೂ ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಗ್ರೂಪ್ ಬಿ ಅಧಿಕಾರಿ, ಒಬ್ಬ ವಿಡಿಯೋಗ್ರಾಫರು ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ.
ಎಷ್ಟು ಜನ ಇರ್ತಾರೆ ಸರ್ ಸಿಬ್ಬಂದಿಯಲ್ಲಿ?
ಸಿಬ್ಬಂದಿ ಒಟ್ಟು ನಾಲ್ಕು ಮಂದಿ ಇರ್ತಾರೆ. ಒಂದು ಚೆಕ್ ಪೋಸ್ಟ್ ಅಲ್ಲಿ ನಾಲ್ಕು ಮಂದಿ ಇರ್ತಾರೆ. ಅದಲ್ಲದೆ ಅಡಿಷನಲ್ ಆಗಿ ನಾವು VST ಟೀಮ್ಗಳನ್ನು ಏನಾದರೂ ಎಮರ್ಜೆನ್ಸಿ ಇದ್ದಂಥ ಸಂದರ್ಭದಲ್ಲಿ VST ಟೀಮ್ಗಳನ್ನು ಅಲ್ಲಿ ಕಳಿಸ್ಕೊಡ್ತೇವೆ. ಒಂದು ಮೊದಲನೇ ಚೆಕ್ ಪೋಸ್ಟು ರಾಷ್ಟ್ರೀಯ ಹೆದ್ದಾರಿ ಶಿವ ಪೆಟ್ರೋಲ್ ಬಂಕ್ ಅಂತ ಇದೆಯಲ್ಲ, ಅಲ್ಲಿ ಒಂದು ಮೊದಲನೇದು. ಎರಡನೇದು ಕುಲವಳ್ಳಿ ಕ್ರಾಸ್, ಗೋವಾ ರೋಡ್ಗೆ ಅಡ್ಜಸೆಂಟ್ ಆಗಿ ಅಲ್ಲೊಂದು ಮಾಡಿದ್ದೀವಿ. ಮೂರನೇದು ಬಾಗಲಕೋಟ್ ಹೈವೇ ನೇಸರ್ಗಿ ಕ್ರಾಸ್, ಮೂರನೇ ಚೆಕ್ ಪೋಸ್ಟ್ನ ಇಲ್ಲಿ ಮಾಡಿದ್ದಾರೆ. ಈ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ಏನು ಹೇಳಿದ್ನಲ್ಲ, ಈ ಐದು ಕಡೆಗೆ ಏನಿರುತ್ತೆ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಅವರು ಅಲ್ಲಿ ಪಹರೆಗೆ ಬರ್ತಾರೆ ಆ ಐದು ಕಡೆ. ಮಿಕ್ಕಿದ ಕಡೆ ಎಲ್ಲ ಲೋಕಲ್ ಪೊಲೀಸ್ ಇರ್ತಾರೆ. ಇಲ್ಲಿ ಅಡಿಷನಲ್ ಸೆಕ್ಯೂರಿಟಿನ ನಾವು ಈ ಐದು ಕಡೆ ಅಡಿಷನಲ್ ಸೆಕ್ಯೂರಿಟಿ ಇರ್ತದೆ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಇಂದ ಬರ್ತಾರೆ. ಆಮೇಲೆ ಈ ಬಾರಿ ತಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಸಿ ವಿಜಿಲ್ ಬಗ್ಗೆ ತಮ್ಗೆಲ್ರಿಗೂ ಮಾಹಿತಿ ಇದೆ ಅಂತ ಭಾವಿಸ್ತೇನೆ. ಯಾವುದೇ ನೀತಿ ಸಂಹಿತೆ ಉಲ್ಲಂಘನೆ ಎಲ್ಲೇ ಆಗ್ತಾ ಇದೆ ಅಥವಾ ಇಂಟಿಮಿಡೇಷನ್ ನಡೀತಿದೆ, ಹಣ ಹಂಚಿಕೆ ನಡೀತಿದೆ, ಕುಕ್ಕರು ಅದು ಇದು ಎಲ್ಲ ಹಂಚಿಕೆ ಮಾಡ್ತಿದ್ದಾರೆ, ಮತದಾರನ ಓಲೈಸಲಿಕ್ಕೆ ಅನ್ಯ ಮಾರ್ಗಗಳನ್ನು ಓಲೈಸ್ತಿದ್ದಾರೆ ಅಂತ ಏನಾದ್ರು ಗೊತ್ತಾಗಿದೆ, ಅದನ್ನ ಪುಷ್ ಮಾಡೋದು. ಅಲ್ಲಿ ವ್ಯವಸ್ಥೆ ಇದೆ, ಆ ಸಿ ವಿಜಿಲ್ ಅಪ್ಲಿಕೇಶನ್ ಆ ವ್ಯವಸ್ಥೆ ಇದೆ. ಅಲ್ಲಿ ಏನಾದರೂ ಅನ್ಯ ಚಟುವಟಿಕೆಗಳು ನಡೀತಿದೆ, ನೀತಿ ಸಂಹಿತೆ ಉಲ್ಲಂಘನೆ ಆಗ್ತಿದೆ ಅಂತ ಏನಾದ್ರು ಆತ ಅದನ್ನ ರೆಕಾರ್ಡ್ ಮಾಡಿ ಪುಷ್ ಮಾಡ್ಬೋದು. ಅದು ನಮ್ಮ ಲಾಗಿನ್ ಬರ್ತದೆ. ಆಮೇಲೆ ಅಲ್ಲಿ ಯಾರು ಕಂಪ್ಲೇಂಟ್ ಯಾರು ಇರ್ತಾನೆ, ಆತನ ಕಂಪ್ಲೀಟ್ ಐಡೆಂಟಿಟಿ ಏನಿರುತ್ತೆ ಅದನ್ನ ನಾವು ಡಿಸ್ಕ್ರೀಟ್ ಆಗಿರ್ತೇವೆ. ಅವನದು ಎಲ್ಲಿನೂ ಹೊರಗಡೆ ಅವನಿಗೇನು ತೊಂದರೆ ಆಗಿಲ್ಲ ರೀತಿಯಲ್ಲಿ ನೋಡ್ತೀವಿ. ಸೊ ಅದನ್ನ ಇಮಿಡಿಯೇಟ್ ಆಗಿ ಅದರಲ್ಲಿ ಸತ್ಯಾಸತ್ಯತೆಯನ್ನು ನೋಡ್ಲಿಕ್ಕೆ ಅಂತ ಹೇಳಿ FST team ಅಲ್ಲಿ ಕಳಿಸ್ತೇವೆ. EC ಇಂದ ಕ್ಲಿಯರ್ ನಿರ್ದೇಶನ ಇದೆ. ಒಬ್ಬ ಕಂಪ್ಲೇಂಟ್ ಸಿ ವಿಜಿಲ್ ತಾವೇ ಒಬ್ಬ ನಾಗರಿಕನಾಗಿ ಒಂದು ಎಲ್ಲೋ ಅದು ನೀತಿ ಸಂಹಿತೆ ಉಲ್ಲಂಘನೆ ಆಗಿದೆ ಅಂತ ತಾವು ನಮಗೆ ಸಿ ವಿಜಿಲ್ ನಲ್ಲಿ ಕಂಪ್ಲೇಂಟ್ ಕೊಟ್ಟರೆ 100 ಮಿನಿಟ್ಸ್, 100 ಮಿನಿಟ್ಸ್, 100 ನಿಮಿಷಗಳ ಒಳಗಾಗಿ ನಾವು ಅದನ್ನ ಆಕ್ಷನ್ ತಗೊಂಡಿರಬೇಕು. ಅದನ್ನ ತಗೊಳ್ಳೋ ಸಲುವಾಗಿ ನಾವು FST ಟೀಮ್ಗಳನ್ನ ಮಾಡಿದ್ದೇವೆ. ಕಿತ್ತೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 3 FST ಟೀಮ್ಗಳಿದೆ. 3 FST team at any given point in time 24 hours ಕೆಲಸ ಮಾಡ್ತಿದ್ದಾರೆ. 3 ಟೀಮು, 3 ಪಾಳಿ, ಅಂದ್ರೆ 9 ಟೀಮ್ ಆಯ್ತು. ಒಂದು ಟೀಮಲ್ಲಿ 4 ಮಂದಿ ಇರ್ತಾರೆ, ಡ್ರೈವರ್ ಇನ್ಕ್ಲೂಡಿಂಗ್ ಡ್ರೈವರ್, ಒಬ್ಬ ಪೊಲೀಸ್ ರೆಪ್ರೆಸೆಂಟೇಟಿವ್ ಇರ್ತಾರೆ. ಕೆಲವು ಕಡೆ ಆರ್ಮ್ ಪೊಲೀಸ್ನ ಕೂಡ ಕಳಿಸ್ ಒಂದೊಂದು FSTಗಳಲ್ಲಿ ಯಾವುದು ಸೂಕ್ಷ್ಮ ಪ್ರದೇಶ, ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ನಾನು ಏನು ಹೇಳಿದೆ, ಅಲ್ಲಿರುವಂತಹ FSTಗಳಿಗೆ ಆರ್ಮ್ ಪೊಲೀಸ್ ಕೂಡ ಕಳಿಸ್ತಾ ಇದ್ದಾರೆ. ಒಬ್ಬ ಪೊಲೀಸ್ ರೆಪ್ರೆಸೆಂಟೇಟಿವ್ ಇರ್ತಾರೆ, ಒಬ್ಬರು ಮ್ಯಾಜಿಸ್ಟೀರಿಯಲ್ ಪವರ್ ಇರುವಂತಹ ಅಧಿಕಾರಿ ಇರ್ತಾರೆ, ಇನ್ನೊಬ್ಬರು ವಿಡಿಯೋಗ್ರಾಫರ್ ಇರ್ತಾರೆ, ಪ್ಲಸ್ ಒಬ್ಬ ಡ್ರೈವರ್, 4 ಮಂದಿ 24/7 ಕೆಲಸ ಮಾಡ್ತಿದ್ದಾರೆ. ಸಿ ವಿಜಿಲಿಂದ ಕಂಪ್ಲೇಂಟ್ಸ್ ಬಂದ ಕೂಡಲೇ ಅಥವಾ ನಮ್ಮ ಹೆಲ್ಪ್ಲೈನ್ ನಂಬರ್ಸ್ ಏನಾದ್ರು ಕಂಪ್ಲೇಂಟ್ಸ್ ಬಂದು ಇಂಥ ಕಡೆ ಈ ಥರ ಗಲಾಟೆ ನಡೀತಿದೆ, ಇಂಥ ಕಡೆ ರೌಡಿಸಮ್ ನಡೀತಿದೆ, ಅದು ಇದು ಏನಾದ್ರು ಅಹಿತಕರ ಘಟನೆಗಳು ನಡೀತಾ ಇದೆ ಅಂತ ಏನಾದ್ರು ಗೊತ್ತಾದ್ರೆ ನಮ್ಮ FST ಟೀಮ್ಗಳನ್ನ ಇಮಿಡಿಯೇಟ್ ಆಗಿ ಅಲೋಕೇಶನ್ ಮಾಡ್ತೀವಿ. 100 ನಿಮಿಷದ ಒಳಗಾಗಿ ಅವರಲ್ಲಿ ರೀಚ್ ಆಗಿ ರಿಪೋರ್ಟ್ ತಗೊಂಡು ನಮ್ಗೆ ರಿಪೋರ್ಟ್ ಕಳಿಸ್ತಾರೆ. ಇದು ಹೊಸದಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ವಿ ಈ ಸರ್ತಿ ಅಂತಲೇ ಹೇಳ್ಬೋದು.
ಎಷ್ಟು ಟೀಮ್ ಇರ್ತಾವೆ
ಅದೇ ಸೇಮ್ ಮೂರು ಟೀಮ್ ಇದೆ, ಇಂಟು ಮೂರು ಶಿಫ್ಟ್. ಯಾಕಂದ್ರೆ ಒಬ್ಬರೇ 24 ಅವರ್ಸ್ ಒಂದೇ ಟೀಮ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮೂರು ಟೀಮ್, ನಾಲ್ಕು ಜನ, ಒಂದೊಂದು ಟೀಮಲ್ಲಿ ನಾಲ್ಕು ಜನ ಇರ್ತಾರೆ. ಆ ಥರ ಒಂಬತ್ತು ಟೀಮ್ ಆಗ್ತದೆ. ಎಂಟೆಂಟು ಅವರ್ ಶಿಫ್ಟಲ್ಲಿ ABC shift ಅಂತ ಮಾಡಿದ್ವಿ. ಆ ABC ಬೆಳಗ್ಗೆ 6ರಿಂದ 2, 2ರಿಂದ ಮತ್ತೆ ಸಂಜೆ 6, ಮತ್ತೆ ರಾತ್ರಿ 6, ಮಧ್ಯರಾತ್ರಿ 2 ಅಂತ ಹೇಳಿ ಅದನ್ನು ಮೂರು ಜನ ಮಾಡಿದ್ದೀವಿ. ಸೇಮ್ ಚೆಕ್ ಪೋಸ್ಟ್ ಆಯಿತು. VST team, video team ಅಂತ ಹೇಳಿ, ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತ ಹೇಳಿ ಎರಡು ಟೀಮ್ ಇದೆ. ಅವರು ಇಲ್ಲಿರ್ತಾರೆ, ನಮ್ಮಲ್ಲಿ ಇರ್ತಾರೆ, ನಮ್ಮ ಆಫೀಸಲ್ಲಿ ಇರ್ತಾರೆ. ಈಗ ಯಾವುದೇ ಪೊಲಿಟಿಕಲ್ ಪಾರ್ಟಿ ರ್ಯಾಲಿ ನಡೆಸೋದು, ಮತ್ತೊಂದು ಮಗದೊಂದು ಪರ್ಮಿಷನ್ ಕೇಳಿದಾಗ, ಬೈಕ್ ರ್ಯಾಲಿ ಇರ್ಬೋದು ಅಥವಾ ಭಾಷಣ ಇರ್ಬೋದು, ಅದಕ್ಕೆಲ್ಲ ಇದ್ದಾಗ ನಮ್ಮ VST team ಅಲ್ಲಿಗೆ ಹೋಗುತ್ತೆ. ಯಾವುದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಯಾವುದು ವೈಲೇಷನ್ ಆಗ್ತಿಲ್ವಾ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳುತ್ತೆ, ವಿಡಿಯೋ ರೆಕಾರ್ಡಿಂಗ್ ಮಾಡುತ್ತೆ, ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಮೇಲೆ ಅದೇ ಸಂಜೆಗೆ ನಮ್ಮ ವಿಡಿಯೋ ವ್ಯೂಯಿಂಗ್ ಟೀಮ್ ಇರುತ್ತೆ, ರಿವ್ಯೂ ಮಾಡ್ತಾರೆ. ಒಬ್ಬ ಗ್ರೂಪ್ ಬಿ ಆಫೀಸರ್ನ ನಾವಲ್ಲಿ ನೇಮಕ ಮಾಡಿರ್ತೀವಿ. ಆತ ಅದನ್ನ ರಿವ್ಯೂ ಮಾಡ್ತಾರೆ. ರಿವ್ಯೂ ಮಾಡಿ model code of conduct violations ಏನಾದರೂ ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ನಾವು ಅದನ್ನ ಕೇಸ್ ಬುಕ್ ಮಾಡ್ತೀವಿ. ನಮ್ಮ ಸಹಾಯವಾಣಿ ಸಂಖ್ಯೆ ದಯವಿಟ್ಟು ಇದಕ್ಕೆ ಎಲ್ಲರೂ ಪ್ರಚಾರ ಕೊಡಬೇಕು. ಟೋಲ್ ಫ್ರೀ ಸಂಖ್ಯೆ 1950 ಇದೆ. ಆಮೇಲೆ ಕಿತ್ತೂರು ನಮ್ಮ ಆಫೀಸ್ AR ಆಫೀಸಿನ ಸಹಾಯವಾಣಿ ಸಂಖ್ಯೆ 24/7 ಆನ್ಲೈನ್ ಇರುತ್ತೆ. 08288286106. I repeat, 08288286106.